ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಏನಿದೆ ಇವತ್ತಿನ speed news ನೋಡೋಣ ಬನ್ನಿ. ಲಾಕ್ಡೌನ್ ಪರಿಣಾಮ ಸ್ವದೇಶಕ್ಕೆ ತೆರಳಲಾಗದೆ ಕಳೆದೊಂದು ವರ್ಷದಿಂದ ಗೋಕರ್ಣದಲ್ಲೇ ಉಳಿದ ವಿದೇಶಿ ಪ್ರವಾಸಿಗರು ಹೊಸ ನಿಯಮ ಏನೆಂದು ತಿಳಿಯದೆ ಪೇಟೆಯಲ್ಲಿ ಅಲೆದಾಡುತ್ತಾ ಅಗತ್ಯ ಸಾಮಗ್ರಿಗಳನ್ನು ಹುಡುಕುತ್ತಿರುವುದು ಕಂಡುಬಂದಿದೆ. ಇನ್ನು ಪೇಟೆಯಿಂದ 2-3 ಕಿಲೋಮೀಟರ್ ದೂರದ ಕಡಲ ತೀರದಲ್ಲಿರುವ ಇವರಿಗೆ ದಿನಸಿ ತರಕಾರಿ ತಲುಪಿಸುವುದು ಯಾರು ಎನ್ನುವುದು ಪ್ರಶ್ನೆಯಾಗಿದೆ. ಲಾಕ್ಡೌನ್ ಸಡಿಲಿಕೆಯಿಂದ ಸಿದ್ದಾಪುರ ಪಟ್ಟಣಕ್ಕೆ ನುಗ್ಗುತ್ತಿರುವ ಜನರನ್ನು ಪೊಲೀಸರು ತಡೆದು ತಪಾಸಣೆ ಮಾಡುತ್ತಿರುವುದು ಕಂಡುಬಂತು. ಬ್ಯಾಂಕ್ ಹಾಗೂ ಗೊಬ್ಬರ ಎನ್ನುವ ವಿವಿಧ ಕಾರಣ ಹೇಳಿಕೊಂಡು ಪಟ್ಟಣಕ್ಕೆ ಬಂದವರಿಗೆ ಪೊಲೀಸರು ದಂಡ ವಿಧಿಸಿದರು. ಅಂಗಡಿ ಬಾಗಿಲು ಮುಚ್ಚಿದ್ದರೂ ಜನರು ಓಡಾಟ ಮಾಡುತ್ತಿದ್ದಾರೆ, ಎಲ್ಲಿ ಎತ್ತ ಎಂದು ಪೊಲೀಸರು ವಿಚಾರಿಸುತ್ತಿರುವುದು ಸೋಮವಾರ ಮುಂಜಾನೆ ಗೋಕರ್ಣದಲ್ಲಿ ಕಂಡುಬಂತು. ಕುಮಟಾ ತಾಲೂಕಾಡಳಿತ ಹೊಸ ಆದೇಶ ಹೊರಡಿಸಿರುವುದರಿಂದ ಈ 4 ದಿನವೂ ಜನರು ಬರದಂತೆ ಅವರವರ ಮನೆಗೆ ದಿನಸಿ ತರಕಾರಿ ತಲುಪಿಸುವಂತೆ ವರ್ತಕರಿಗೆ ಸೂಚಿಸಲಾಗಿತ್ತು. ಇದರ ಪರಿಣಾಮವಾಗಿ ಜನರು ಗೊಂದಲಕ್ಕೀಡಾಗಿದ್ದು ಕಂಡುಬಂತು. ಸಿದ್ದಾಪುರದಲ್ಲಿ ಪಟ್ಟಣದ ಕೃಷಿ ಇಲಾಖೆಯ ಪಕ್ಕದಲ್ಲಿರುವ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಖರೀದಿಗೆ ಬಂದಿರುವ ರೈತರು ಯಾವುದೇ ಸಾಮಾಜಿಕ ಅಂತರ ಇಲ್ಲದೆ ಮುಗಿಬಿದ್ದ ದೃಶ್ಯ ಸೋಮವಾರ ಕಂಡುಬಂತು. ಯಲ್ಲಾಪುರದಲ್ಲಿ ಸೋಮವಾರದಂದು ವಾಹನಗಳನ್ನು ಪಟ್ಟಣದೊಳಗೆ ತರುವಂತಿರಲಿಲ್ಲ. ಗೊಂದಲಗಳ ನಡುವೆಯೂ ಬಹುತೇಕ ಎಲ್ಲ ಅಂಗಡಿಗಳ ಮುಂಭಾಗದಲ್ಲಿ ನಾಗರಿಕರು ದೈಹಿಕ ಅಂತರ ಕಾಯ್ದುಕೊಂಡು ವ್ಯಾಪಾರ ನಡೆಸುತ್ತಿರುವುದು ಕಂಡುಬಂತು. ಸಂಕಲ್ಪದ ಮುಂಭಾಗ, ಬಸ್ ನಿಲ್ದಾಣ ಹಾಗೂ ಐಬಿ ರಸ್ತೆಗಳಲ್ಲಿ ವಾಹನ ನಿಲುಗಡೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಪೊಲೀಸರು ಎಲ್ಲಾ ಪ್ರಮುಖ ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ವಾಹನ ತಪಾಸಣೆ ನಡೆಸಿದರು. ಸಿದ್ದಾಪುರದ ಮಾರುಕಟ್ಟೆಯಲ್ಲಿ ಕದ್ದು ಮುಚ್ಚಿ ಕಿರಾಣಿ ದಿನಸಿ ವ್ಯಾಪಾರ ನಡೆಸುವ ಅಂಗಡಿ ಮಾಲೀಕರು ಕೃಷಿ ಚಟುವಟಿಕೆ ಮತ್ತು ಕೃಷಿ ಸಾಮಗ್ರಿ ಖರೀದಿಗೆ ಅವಕಾಶ ಕಲ್ಪಿಸಲಾಗಿದೆಯಾದರೂ ಪಟ್ಟಣದಲ್ಲಿ ಕಿರಾಣಿ ವ್ಯಾಪಾರ ಜೋರಾಗಿದೆ. ಕದ್ದು ಮುಚ್ಚಿ ಮಾಡುವ ವ್ಯಾಪಾರದ ಹಿಂದೆ ಕಾಣುವ ಅಧಿಕಾರಿಗಳ ನೆರಳು ಇದೆ ಎನ್ನಲಾಗಿದೆ. ಲಾಕ್ಡೌನ್ ಸಡಿಲಿಕೆ ನಿಯಮದ ಗೊಂದಲದಿಂದ ಕುಮಟಾ ಪಟ್ಟಣಕ್ಕೆ ಸೋಮವಾರ ಬೆಳಿಗ್ಗೆ ಜನರು ಮುಗಿಬಿದ್ದಿದ್ದರು. ಅನಗತ್ಯ ಸಂಚಾರ ಮಾಡಿದ ಬೈಕ್ ಸವಾರರಿಗೆ ಪೊಲೀಸರು ದಂಡದ ಬಿಸಿ ಮುಟ್ಟಿಸಿದರು. ಮಧ್ಯಾಹ್ನ 12 ಗಂಟೆವರೆಗೂ ಅಗತ್ಯ ವಸ್ತುಗಳ ಮಾರಾಟಕ್ಕೆ ಅವಕಾಶ ಇದೆ ಎಂದುಕೊಂಡು ಬಹುತೇಕ ಅಂಗಡಿಕಾರರು ಅಂಗಡಿ ಮುಂಗಟ್ಟುಗಳನ್ನು ತೆರೆಯಲು ಮುಂದಾಗಿದ್ದರು. ಆದರೆ ಪೊಲೀಸ್ ಸಿಬ್ಬಂದಿಗಳು ನಿಯಮಾವಳಿ ಬಗ್ಗೆ ಮಾಹಿತಿ ನೀಡಿ ಮರಳಿ ಕಳಿಸಿದರು. ಗೋಕರ್ಣದ ದಂಡೆಭಾಗ ಮತ್ತು ಬೇಲಿಹಿತ್ತಲದ ಬಡ ಕುಟುಂಬಗಳಿಗೆ ಅಗತ್ಯ ಸಾಮಗ್ರಿಗಳನ್ನು ಒಳಗೊಂಡ ಆಹಾರ ಕಿಟ್ಟನ್ನು ಇಲ್ಲಿನ ಯುವ ಬಳಗದವರು ನೀಡಿದ್ದು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಕಿಟ್ ವಿತರಿಸಿದರು. ಈ ವೇಳೆ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ಶೇಖರ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಸತೀಶ್ ದೇಶ್ ಭಂಡಾರಿ, ಗೋವಿಂದ್ ಮುಕ್ರಿ, ಉಮೇಶ್ ಅಂಬಿಗ ಮುಂತಾದವರು ಉಪಸ್ಥಿತರಿದ್ದರು.
ಕಾರವಾರ ನಗರದಲ್ಲಿ ನಗರಸಭೆಯವರು ರಸ್ತೆಗಳ ಪಕ್ಕದಲ್ಲಿ ನೆಟ್ಟ ಗಿಡಗಳು ಮಳೆಗಾಲಕ್ಕೂ ಮುನ್ನ ಬಿರು ಬೇಸಿಗೆಯಲ್ಲೂ ಹಸಿರಿನಿಂದ ನಳನಳಿಸುತ್ತಿವೆ. ಈ ಗಿಡಗಳಿಗೆ ಟ್ರೀ ಗಾರ್ಡ್ ಅಳವಡಿಸಿ ನಗರದ ಹಸಿರೀಕರಣಕ್ಕೆ ಕೈಜೋಡಿಸಿದ ದಾನಿಗಳ ಹೆಸರಿನ ನಾಮಫಲಕ ಅಳವಡಿಸಲಾಗಿದೆ. ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್, ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಹೆಸರು ಅಳವಡಿಸಲಾಗಿದೆ. ಮುಂಡಗೋಡದಲ್ಲಿ ಸೋಮವಾರ ಜನದಟ್ಟಣೆ ಇರಲಿಲ್ಲ. ಕಿರಾಣಿ ಅಂಗಡಿ ಹಾಗೂ ಬೇಕರಿಯವರು ಮಾತ್ರ ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಮಾಡಿದರು. ಕಂದಾಯ ಇಲಾಖೆಯವರು ಅಂಗಡಿಗಳಿಗೆ ಹೋಗಿ ಗ್ರಾಹಕರಿಗೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳಲು ಸೂಚಿಸಿದರೆ, ಪೊಲೀಸರು ಎಲ್ಲಾ ಪ್ರಮುಖ ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ವಾಹನ ತಪಾಸಣೆ ನಡೆಸಿದರು. ಶಿರಸಿ ನಗರದಲ್ಲಿ ಸೋಮವಾರ ಜನಜಾತ್ರೆಯೇ ನೆರೆದಿತ್ತು. ಜಿಲ್ಲಾಡಳಿತದ ಗೊಂದಲದ ಆದೇಶವೇ ಈ ರೀತಿ ಜನದಟ್ಟಣೆಗೆ ಕಾರಣವಾಗಿದ್ದು, ಪದೇ ಪದೇ ಬದಲಾಗುತ್ತಿರುವ ಆದೇಶದಿಂದ ವಿಶ್ವಾಸವನ್ನೇ ಕಳೆದುಕೊಂಡ ಜನತೆ ಮಧ್ಯಾಹ್ನ ಎಲ್ಲಿ ಆದೇಶ ಬದಲಿಸಬಹುದು ಎಂಬ ಆತಂಕದಲ್ಲಿ ಅವಶ್ಯ ಕಾರ್ಯಕ್ಕೆ ಮುಗಿಬೀಳುತ್ತಿರುವುದು ಕಂಡುಬಂತು. ಕಾರವಾರ ನಗರದಲ್ಲಿ ಒಂದು ವಾರ್ಡ್ ಹೊರತುಪಡಿಸಿ ಉಳಿದೆಲ್ಲ ವಾರ್ಡ್ಗಳು ಕಂಟೈನ್ಮೆಂಟ್ ಝೋನ್ ಇದ್ದರೂ ಕೂಡ ನಗರದಲ್ಲಿ ಕಾರು ಬೈಕ್ಗಳ ಸವಾರಿ ಭರಾಟೆ ಜೋರಾಗಿತ್ತು. ಮಾಹಿತಿ ಕೊರತೆಯಿಂದಾಗಿ ಸೋಮವಾರ ಮಾರುಕಟ್ಟೆ ತೆರೆದಿದೆ ಎಂದು ಬಂದವರೇ ಹೆಚ್ಚಿದ್ದರು. ಪೊಲೀಸರು ಇವರಿಗೆ ತಿಳುವಳಿಕೆ ನೀಡಿ ಮರಳಿ ಕಳುಹಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬದ್ರಿನಾಥ್, ತಹಶೀಲ್ದಾರ್ ನೊರೋನಾ ನಗರದೆಲ್ಲೆಡೆ ಸಂಚರಿಸಿ ಪರಿಸ್ಥಿತಿ ಅವಲೋಕಿಸಿದರು. ವೈನ್ ಶಾಪ್ ಆರಂಭವಾಗಿದ್ದರಿಂದ ಮುಂಡಗೋಡದಲ್ಲಿ ಸೋಮವಾರ ಜನದಟ್ಟಣೆಯಿಂದ ತುಂಬಿತ್ತು. ಜನರು ಕ್ಯೂನಲ್ಲಿ ನಿಂತು ಮದ್ಯವನ್ನು ಖರೀದಿಸಿದರು. ದಾಂಡೇಲಿಯಲ್ಲಿ ಸೋಮವಾರ ಮುಂಜಾನೆ ಕೆಲ ಜನರು ಮಾರುಕಟ್ಟೆಗೆ ಬಂದಿದ್ದರಾದರೂ ಪೊಲೀಸರು ಅವರಿಗೆ ತಿಳಿ ಹೇಳಿ ವಾಪಸ್ ಕಳಿಸಿದ್ದಾರೆ. ಕೃಷಿ ಸಂಬಂಧ ಕೆಲಸಕ್ಕೆ ಹಾಗೂ ಔಷಧಿಗಳಿಗೆ ಬರುವವರಿಗೆ ರಿಯಾಯಿತಿ ನೀಡಲಾಗಿತ್ತು. ಶಿರಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೋವಿಡ್ ಕೇಂದ್ರ ಇರುವ ಹಿನ್ನೆಲೆಯಲ್ಲಿ ಕೊರೋನಾ ಹೊರತಾದ ರೋಗಿಗಳಿಗೆ ಚಿಕಿತ್ಸೆ ನೀಡಲು ನೂತನವಾಗಿ ನಿರ್ಮಾಣವಾದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಸೋಮವಾರ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪೂಜೆ ಸಲ್ಲಿಸುವ ಮೂಲಕ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದರು. ಅಂಕೋಲಾ ಪಟ್ಟಣದಲ್ಲಿ ಸೋಮವಾರ ಅಷ್ಟೇನು ಜನಜಂಗುಳಿ ಇರಲಿಲ್ಲ. ಅಗತ್ಯ ವಸ್ತುಗಳ ಖರೀದಿಗೆ ಪಟ್ಟಣಕ್ಕೆ ಬಂದಿದ್ದು, ಅದೇ ರೀತಿ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಗ್ರಾಹಕರು ಸಾಮಗ್ರಿ ಖರೀದಿಯಲ್ಲಿ ತೊಡಗಿಸಿಕೊಂಡಿದ್ದರು. ಪೊಲೀಸರ ಕಣ್ಗಾವಲಿನಿಂದ ಸಾರ್ವಜನಿಕರು ಶೀಘ್ರಗತಿಯಲ್ಲಿ ಮನೆಗೆ ತೆರಳುವಂತೆ ಮಾಡಿತು. ಇದೀಗ speed news ಮುಕ್ತಾಯ, ಇನ್ನು ಜಾಹೀರಾತು.
ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್.
ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.